ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮಕ್ಕಳು ತುಂಬಾ ಜಿದ್ದು ಮಾಡ್ತಾ ಇದ್ದಾರೆ, ಹಠ ಮಾಡ್ತಾ ಇದ್ದಾರೆ, ಓದ್ತಾ ಇಲ್ಲ, ಕಿರಿಕಿರಿ ಮಾಡ್ತಾರೆ, ಬೇರೆದ್ರ ಕಡೆನೇ ಗಮನ ಹೋಗುತ್ತೆ, ತಂದೆ ತಾಯಿ ಮಾತು ಕೇಳ್ತಾ ಇಲ್ಲ ಅನ್ನೋದಾದ್ರೆ, ಮಕ್ಕಳು ತುಂಬಾ ಚೆನ್ನಾಗಿ ಓದ್ಬೇಕು ಅನ್ನೋದಾದ್ರೆ ಅವರ ಪುಸ್ತಕದಲ್ಲಿ ನವಿಲು ಗೆರಿಯನ್ನ ಇಡ್ಬೇಕಾಗುತ್ತೆ. ಅವ್ರು ಓದ್ತಾ ಇರ್ತಕ್ಕಂಥ ಜಾಗದಲ್ಲಿ ಎರಡು ನವಿಲುಗರಿಗಳನ್ನ ಇಡ್ಬೇಕು, ಅಥವಾ ಅವ್ರ ಪುಸ್ತಕದಲ್ಲಿ ನವಿಲುಗರಿಯನ್ನ ಇಡ್ಬೇಕು. ಇದರಿಂದ ಬುದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ, ಒತ್ತಡ ಕಡಿಮೆ ಆಗುತ್ತೆ, ಅವರ ಮನಸ್ಸು ಅನ್ನೋದು ಏಕಾಗ್ರತೆಯಿಂದ ಅಲ್ಲೇ ನೆಲೆಸಿ ಅವರು ಓದೋದಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ಬುಧ ಗ್ರಹದ ಅನುಗ್ರಹ ಬೇಕು, ಬುಧನ ಬಲ ಜಾಸ್ತಿ ಆಗ್ಬೇಕು ಮಕ್ಕಳಿಗೆ ಓದ್ಬೇಕು ಅಂದ್ರೆ, ಬುದ್ಧಿ ಚಿಗುರಬೇಕು, ಬುದ್ಧಿ ಬಲವಾಗಿರ್ಬೇಕು, ಬುದ್ಧಿವಂತಿಕೆ ಇರ್ಬೇಕು ಅನ್ನೋದಾದ್ರೆ ಬುಧನ ಆಶೀರ್ವಾದ ಬೇಕು ಅಂದಾಗ ಬುಧವಾರದಲ್ಲಿ ಹೆಸರು ಕಾಳನ್ನ ದಾನ ಮಾಡೋದಾಗ್ಲಿ, ಅಥವಾ ಹೆಸರು ಕಾಳು ಉಸುಲಿಯನ್ನ ಮಾಡಿ ಎಲ್ಲರಿಗೂ ಹಂಚೋದಾಗ್ಲಿ, ಅಥವಾ ಮಕ್ಕಳಿಗೆ ಅದನ್ನ ತಿನ್ಸೋದಾಗ್ಲಿ, ಅಥವಾ ಗೋಧಿ ಹಿಟ್ಟಿನಲ್ಲಿ ಹೆಸರು ಕಾಳನ್ನ ಪುಡಿ ಮಾಡಿ ಅದರಲ್ಲಿ ಚಪಾತಿಯನ್ನ ಮಾಡಿ ಮಕ್ಕಳಿಗೆ ಕೊಡೋದು, ಅಥವಾ ಪಕ್ಷಿಗಳಿಗೆ ಅದನ್ನ ಹಾಕೋದು, ಹಸುವಿಗೆ ಕೊಡ್ತಕ್ಕಂಥದ್ದನ್ನು ಮಾಡಿದಾಗ ಮಕ್ಕಳಲ್ಲಿರ್ತಕ್ಕಂತಹ ಈ ಅಜ್ಞಾನ ಆಗ್ಲಿ ಅಥವಾ ಓದೋದಕ್ಕೆ ಇಷ್ಟನೇ ಇಲ್ಲ ಅನ್ನೋರೆಲ್ಲರೂ ಸಹ ಓದೋಕೆ ಶುರು ಮಾಡ್ತಾರೆ. ಇನ್ನು ಎಷ್ಟೋ ಮಕ್ಕಳಿಗೆ ಗಣಿತ ಅಂತಂದ್ರೆ ಇಷ್ಟ ಆಗೋದಿಲ್ಲ, ಅದು ಒಂದು ಕಬ್ಬಿಣದ ಕಡಲೆ ಅಂತಾನೆ ಅನ್ಕೊಂತಾ ಇರ್ತಾರೆ. ಅಂತವರೆಲ್ಲರೂ ಸಹ ಮಕ್ಕಳ ಹೆಸರಿನಲ್ಲಿ ಆಂಜನೇಯನ ದೇವಸ್ಥಾನದಲ್ಲಿ ಕಬ್ಬಿನ ರಸದಿಂದ ಅಭಿಷೇಕವನ್ನ ಮಾಡಿಸ್ಬೇಕು. ನಂತರ ಆ ಒಂದು ಕಬ್ಬಿನ ರಸವನ್ನ ಅಭಿಷೇಕ ಮಾಡಿರ್ತಕ್ಕಂಥ ಕಬ್ಬಿನ ರಸವನ್ನ ತಂದು ಮಕ್ಕಳಿಗೆ ಪ್ರಸಾದವಾಗಿ ಕೊಡ್ಬೇಕು. ಈ ರೀತಿ ಒಂದು 4-5 ತಿಂಗಳು ವಾರ ವಾರನು ಮಾಡ್ತಾ ಇದ್ರೆ, ಇದು ಮಂಗಳವಾರ ಅಥವಾ ಶನಿವಾರ ಮಾಡೋದ್ರಿಂದ ಮಕ್ಕಳಿಗೆ ಈ ಗಣಿತ ಅಂತಂದ್ರೆ ತುಂಬಾ ಕಷ್ಟ ಅಂತ ಹೇಳ್ತಾ ಇರ್ತಾರಲ್ಲ, ಏನು ಮಾಡಿದ್ರು ಅವ್ರ ತಲೆಗೆ ಹತ್ತೋದೇ ಇಲ್ಲ, ಕಡಿಮೆ ಅಂಕಗಳನ್ನ ತಗೊಳ್ತಾ ಇರ್ತಾರೆ. ಅಂತವರೆಲ್ಲರೂ ಸಹ ಉತ್ತಮ ಅಂಕಗಳನ್ನ ತಗೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಕುತ್ಕೊಂಡು ಓದ್ಬೇಕು, ಮಾಡ್ಬೇಕು ಅನ್ನೋ ಮನಸ್ಸು ಅವ್ರದ್ದಾಗುತ್ತೆ. ಇದನ್ನ ಪ್ರತಿ ವಾರ ಮಾಡ್ಬೇಕಾಗುತ್ತೆ. ಮಕ್ಕಳು ಎಲ್ಲಿವರೆಗೂ ಅವ್ರಿಗೆ ಅದು ಇಂಟ್ರೆಸ್ಟ್ ಬರುತ್ತೋ, ನಮ್ಗಿದು ಸುಲಭ ಆಗ್ತಾ ಇದೆ, ನಾವು ಮಾಡ್ತೀವಿ, ನಮ್ಗೆ ಗಣಿತ ಅಂದ್ರೆ ಕಷ್ಟ ಇಲ್ಲ ಅಂತ ಹೇಳೋವರೆಗೂ ಇದನ್ನ ತಪ್ಪದೆ ಮಾಡಿ. 2-3 ವಾರ ಮಾಡ್ಬಿಟ್ಟು ನಮ್ಮ ಮಕ್ಕಳಿಗೆ ಏನೋ ಫಲ ಸಿಗ್ಲಿಲ್ಲ ಅಂತ ಹೇಳಿ ಬಿಟ್ಟಾಕ್ಬಿಡ್ಬೇಡಿ. ಮಾಡುವಂತ ಮನಸ್ಸು ತಂದೆ ತಾಯಿಗಿರ್ಬೇಕು. ಹಾಗೆ ಅವರಿಗೆ ಹಸಿರು ಬಣ್ಣದ ಒಂದು ಕರ್ಚೀಪನ್ನ ಇಡಿ, ಅಥವಾ ಬುಧವಾರದಲ್ಲಿ ದೇವಸ್ಥಾನಗಳಲ್ಲಿ, ನವಗ್ರಹ ದೇವಸ್ಥಾನಗಳಲ್ಲಿ ಅಥವಾ ವಿಷ್ಣುವಿನ ದೇವಸ್ಥಾನದಲ್ಲಿ ಹೆಸರು ಕಾಳನ್ನ ಅರ್ಪಣೆ ಮಾಡಿ ಬನ್ನಿ. ನಂತರ ಹಸಿರು ಬಣ್ಣದ ಬಟ್ಟೆಯನ್ನ ಧರಿಸೋದು, ಹಸಿರು ಏಲಕ್ಕಿಯನ್ನ ಅವ್ರ ಜೊತೆ ಇಟ್ಕೊಳ್ತಕ್ಕಂಥದ್ದು. ಹೀಗೆ ಹಸಿರು ಬಣ್ಣದ ಏನೇ ಒಂದು ವಸ್ತು ಇದ್ರೂ ಅದು ಅವ್ರ ಹತ್ರ ಇರ್ಬೇಕು. ಹಸಿರು ಬಣ್ಣದ ಕ್ರಿಸ್ಟಲ್ ಸ್ಟೋನ್ ಅನ್ನ ಅವ್ರ ಹತ್ರ ಇಟ್ಕೊಳ್ತಕ್ಕಂಥದ್ದು, ತುಳಸಿಯನ್ನ, ಬಿಲ್ವ ಪತ್ರೆಯನ್ನ ಅವ್ರ ಹತ್ರ ಇಟ್ಕೊಳ್ಳೋದು, ಅಥವಾ ದೇವಸ್ಥಾನಗಳಿಗೆ ಅದನ್ನ ಅರ್ಪಿಸ್ತಕ್ಕಂಥದ್ದು ಮಾಡ್ಬೇಕಾಗುತ್ತೆ ಅವರ ಹೆಸರಲ್ಲಿ. ಹೀಗೆ ಮಾಡೋದ್ರಿಂದ ಮಕ್ಕಳಲ್ಲಿರ್ತಕ್ಕಂತಹ ಬುದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ.
ಕುಬುದ್ಧಿ ಕಡಿಮೆ ಆಗುತ್ತೆ. ಓದ್ತಾ ಇಲ್ಲ ಅನ್ನೋರು ತುಂಬಾ ಚೆನ್ನಾಗಿ ಓದೋಕೆ ಶುರು ಮಾಡ್ತಾರೆ. ಹಾಗೆ ಅವರ ಬುದ್ಧಿವಂತಿಕೆಯಿಂದ ಅವರ ಭವಿಷ್ಯವನ್ನ ರೂಪಿಸ್ಕೊಳ್ತಾರೆ. ಹಾಗೆ ಗುರುವಿನ ಆಶೀರ್ವಾದವೂ ಸಹ ಅವ್ರಿಗೆ ಬೇಕಾಗುತ್ತೆ. ಗುರು ಸ್ತೋತ್ರವನ್ನ ಹೇಳಿಸಿ, ಹಯಗ್ರೀವ ಸ್ತೋತ್ರವನ್ನ ಹೇಳಿಸಿ. ಮಕ್ಕಳು ತುಂಬಾ ತೊದಲ್ತಾ ಇದ್ದಾರೆ, ಮಾತಾಡಲ್ಲ, ಭಯ ಪಡ್ತಾ ಇದ್ದಾರೆ, ಓದೋದು ಅವ್ರಿಗೆ ತಲೆಯಲ್ಲಿ ಉಳಿಯೋದೇ ಇಲ್ಲ, ಮರ್ತೋಗ್ತಾ ಇರ್ತಾರೆ ಅನ್ನೋದಾದ್ರೆ ಹಯಗ್ರೀವ ದೇವಸ್ಥಾನದಲ್ಲಿ ಜೇನುತುಪ್ಪವನ್ನು ಕೊಟ್ಟು ಅವರ ಹೆಸರಲ್ಲಿ ಅರ್ಚನೆಯನ್ನ ಮಾಡಿಸಿ, ಆ ಜೇನುತುಪ್ಪವನ್ನ ನೈವೇದ್ಯವನ್ನ ಮಾಡಿಸಿ ಬಂದು ಹಯಗ್ರೀವ ಸ್ತೋತ್ರವನ್ನ ಹೇಳ್ತಾ ಆ ಜೇನುತುಪ್ಪವನ್ನ ಪ್ರತಿದಿನ ಒಂದೊಂದು ಸ್ಪೂನ್ ಅನ್ನ ಸೇವನೆ ಮಾಡ್ತಾ ಬರ್ಬೇಕು. ಈ ರೀತಿ ಸೇವಿಸ್ತಾ ಇರೋದ್ರಿಂದ, ಆ ಮಂತ್ರವನ್ನ ಹೇಳೋದ್ರಿಂದ, ದೇವರಿಗೆ ಹಸಿರು ವಸ್ತುಗಳನ್ನ ಅರ್ಪಣೆ ಮಾಡೋದ್ರಿಂದ ಬುದ್ಧಿವಂತಿಕೆ ಅನ್ನೋದು ಜಾಸ್ತಿ ಆಗುತ್ತೆ, ಮಕ್ಕಳಲ್ಲಿ ಖಿನ್ನತೆ ಕಡಿಮೆ ಆಗುತ್ತೆ, ಭಯ ಕಡಿಮೆ ಆಗುತ್ತೆ, ಅಜ್ಞಾನ ಅನ್ನೋದು ಕಡಿಮೆ ಆಗುತ್ತೆ. ಓದಕ್ಕಿಷ್ಟ ಇಲ್ಲ ಅನ್ನೋರೆಲ್ಲರೂ ಸಹ ಓದಕ್ಕೆ ಶುರು ಮಾಡ್ತಾರೆ. ಇದ್ರಲ್ಲಿ ಯಾವ್ದು ನಿಮಗೆ ಬೇಕು ಅನ್ಸುತ್ತೋ ಅದನ್ನ ಮಾತ್ರ ಮಾಡಿ, ಎಲ್ಲವನ್ನೂ ಮಾಡ್ಬೇಕು ಅಂತಿಲ್ಲ. ಪ್ರತಿ ಸಲ ಹೇಳ್ತಾ ಇರ್ತೀವಿ, ಯಾವ್ದು ನಿಮ್ಗೆ ಮಾಡಬಹುದು ಅಂತ ಅನ್ಸುತ್ತೋ, ಯಾವ್ದು ಸುಲಭ ಅನ್ಸುತ್ತೋ ಅದನ್ನ ಖಂಡಿತ ಮಾಡಿ. ಯಾಕಂದ್ರೆ ಮಕ್ಕಳು ಅಂತ ಅಂದಾಗ ತಂದೆ ತಾಯಿರು ಅವ್ರು ಓದ್ತಾ ಇಲ್ಲ ಅಂದಾಗ ತುಂಬಾ ಚಿಂತೆ ಮಾಡ್ತಾರೆ, ಯೋಚನೆ ಮಾಡ್ತಾರೆ, ಕೊರಗುತ್ತಾ ಇರ್ತಾರೆ. ಅದನ್ನ ಪಕ್ಕಕ್ಕಿಟ್ಟು ಇದನ್ನ ಮಾಡಿ ಬುಧವಾರಗಳಲ್ಲಿ. ಜೊತೆಗೆ ವಿಘ್ನೇಶ್ವರನನ್ನು ಸಹ ಆರಾಧನೆ ಮಾಡಿ. ಓದಕ್ಕಿಂತ ಮುಂಚೆ ಗಣೇಶನನ್ನ ನೆನೆಸಿ ಪೂರ್ವಾಭಿಮುಖವಾಗಿ ಕುತ್ಕೊಂಡು ಓದ್ಬೇಕಾಗುತ್ತೆ ಅವರು. ಆ ರೀತಿ ಮಾಡಿ ನೋಡಿ, ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾರೆ.